ನಮಸ್ಕಾರ ಎಲ್ಲರಿಗೂ, welcome back to my channel. ನನ್ನ ಹೆಸರು ಶರಾನ್ ಕುಂದರ್. ತಮ್ಮೆಲ್ಲರಿಗೆ ಸಹ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫೆಬ್ರವರಿ 16 ನನ್ನ ಅಜ್ಜಮ್ಮದು 92nd birthday ಆಯ್ತಾ. ಅದಕ್ಕೆ ನನ್ನ ಮಮ್ಮಿ ಟ್ರಾವೆಲ್ ಮಾಡ್ತಿದ್ದಾರೆ ಬಾಂಬೆಗೆ. ಎವ್ರಿ ಇಯರ್ ಅವ್ರ ಅಜ್ಜಮ್ಮನ ಬರ್ಡೇಗೆ ಹೋಗಿ ಹೋಗ್ತಾರೆ. ಎಸ್ಪೆಷಲಿ ಅವರಿಗೆ 89 ಇಯರ್ಸ್ ಆದ ನಂತರ ಅವ್ರು ಎವ್ರಿ ಎವ್ರಿ ಬರ್ಡೇಗೆ ಹೋಗಿ ಹೋಗ್ತಾರೆ ಅಜ್ಜಮ್ಮ ಒಟ್ಟಿಗೆ ಬರ್ಡೇ ಸೆಲೆಬ್ರೇಟ್ ಮಾಡಲಿಕ್ಕೆ. ಮಕ್ಕಳೆಲ್ಲ ಸೇರಿದಾಗ ತಾಯಿ ಹಾಗೂ ತಂದೆಯ ಫೇಸ್ ಗ್ಲೋ ಅಂತ ಹೇಳೋದೇ ಬೇಡ. ಬರ್ಡೇಗೆ ಕೇಕ್ ಕಟ್ ಮಾಡೋದು, ಸೆಲೆಬ್ರೇಟ್ ಮಾಡೋದು ಅದೊಂದು ಬೇರೆ ಲೆವೆಲ್ ಖುಷಿ. ಆದರೆ ಮಕ್ಕಳೆಲ್ಲ ಒಟ್ಟಿಗೆ ಸೇರಿ ತಂದೆ ತಾಯಿ ಜೊತೆ ಕೇಕ್ ಕಟ್ ಮಾಡೋಗಂತೂ ಅವ್ರಿಗೊಂದು ಖುಷಿ ಅಲ್ಲ. ಅದರಿಂದಾಗಿ ಮಮ್ಮಿ ಟ್ರಾವೆಲ್ ಮಾಡಿದ್ದಾರೆ ಅಜ್ಜಮ್ಮದು ಬರ್ಡೇಗೆ. ಮಮ್ಮಿ ಟ್ರಾವೆಲ್ ಮಾಡಿದ ನಂತರ ಒಂದು ವಿಡಿಯೋ ಕ್ಲಿಪ್ ನಿಮಗೆ ತೋರಿಸಲೇಬೇಕಿತ್ತಾಯ್ತಾ. ಅದಕ್ಕೆ ನಾನು ನನ್ನ ಅಂಕಲ್ಗೆ ಹೇಳಿದೆ, ಶೂಟ್ ಮಾಡಿ ದಯವಿಟ್ಟು ಕಲಿಸಿ. ನನ್ನ ಅಕ್ಕ ಸಹ ಇದ್ದಾಳೆ, ಎಲ್ಲರಿಗೆ ಸಹ ಹೇಳಿದೆ ದಯವಿಟ್ಟು ಶೂಟ್ ಮಾಡಿ ಕಲಿಸಿ. ಯಾಕಂದರೆ ಇದು ಜೆಸ್ಚರ್ ಉಂಟಲ್ಲ, ಎಂಥ ಪ್ರೀತಿಗೆ ಅದು ಹೆಸರು ಕೊಡಲಿಕ್ಕೆ ಆಗುದಿಲ್ಲ, ಅಷ್ಟು ವ್ಯಾಲ್ಯೂಯೇಬಲ್ ಪ್ರೀತಿ ಅಂತ ಹೇಳ್ಬೋದು ತಾಯಿಯ ಪ್ರೀತಿ. ಮಗಳು ಬರ್ತಾಳಂತ ತಾಯಿಗೆ ಎಷ್ಟು ಖುಷಿ ಅಂತೇಳಿ ನೀವೇ ನೋಡಿ. ಅವರು ಅವರ ಮಗಳಿಗೆ ಸ್ಪೆಷಲ್ ಆಗಿ ಪ್ರಾನ್ಸ್ ಕಟ್ಲೆಟ್ ಮಾಡ್ತಾ ಇದ್ದಾರೆ ಆಯ್ತಾ. ನನ್ನ ಅಜ್ಜಿ ಅಂತೂ ತುಂಬ ಟೇಸ್ಟಿ ಅಡಿಗೆ ಮಾಡ್ತಾರೆ ಆಯ್ತಾ. ಅದರಲ್ಲೂ ನನ್ನ ಮಮ್ಮಿ ಮುಂಚೆ ಬಾಂಬೆಯಲ್ಲಿ ಕೆಲಸ ಮಾಡ್ತಿರುವಾಗ ಸಂಜೆ ಸಾಕಾಗಿ ಬರುವಾಗ ಅಜ್ಜಮ್ಮ ಇದು ಕಟ್ಲೆಟ್ ಮಾಡಿ ಕೊಡ್ತಿದ್ರು ಮಮ್ಮಿಗೆ. ಮಮ್ಮಿ ಬಿಸಿ ಬಿಸಿಯಾದ ಕಟ್ಲೆಟ್ ಊಟ ಜೊತೆ ತಿಂತಿದ್ರು ಆ ಟೈಮಲ್ಲಿ. ಮಗಳಿಗೆ ಇಷ್ಟ ಅಂತೇಳಿ ವಾಪಸ್ ಅಜ್ಜಮ್ಮ ಮಾಡ್ತಿದ್ದಾರೆ. ತಾಯಿಯ ಪ್ರೀತಿ ಉಂಟಲ್ಲ, ಎಂತಕ್ಕೆ ಸಹ ಕಂಪೇರ್ ಮಾಡ್ಲಿಕ್ಕೆ ಆಗುದಿಲ್ಲ. ಪ್ಯೂರೆಸ್ಟ್ ಆಫ್ the purest, ಯಾವುದು ಕಲ್ಮಶ ಇಲ್ಲದ ಪ್ರೀತಿ ಅಲ್ಲ. ಈ ಲೋಕ ಕೊಡುವ ಸಾವಿರಾರು ಪ್ರೀತಿಗಳ ನಡುವಲ್ಲಿ ತಾಯಿಯ ಪ್ರೀತಿ ಅತ್ಯಂತ ಶ್ರೇಷ್ಠ ಅಂತೇಳಿ ಹೇಳ್ಬೋದು. ಯಾರೆಲ್ಲ ಮಕ್ಕಳು ನನ್ನ ವಿಡಿಯೋಸ್ ನೋಡ್ತಿರುಂಟಲ್ಲ, ಒಂದು ನೆನಪಲ್ಲಿ ಇಡಿ ಆಯ್ತಾ. ಲೋಕದಲ್ಲಿ ನಿಮಗೆ 100 ಫ್ರೆಂಡ್ಸ್ ಬರ್ತಾರೆ, 100 ಫ್ರೆಂಡ್ಸ್ ಹೋಗ್ತಾರೆ. ಆದರೆ ತಂದೆ ತಾಯಿ ಕೊಡುವ ಪ್ರೀತಿ ಉಂಟಲ್ಲ, ಯಾವ ಫ್ರೆಂಡ್ಸ್ ಹಾಗೂ ಯಾರು ನಿಮಗೆ ಕೊಡಲಿಕ್ಕೆ ಆಗುದಿಲ್ಲ. ಅದರಿಂದಾಗಿ ತಂದೆ ತಾಯಿಯನ್ನು ಆದಷ್ಟು ಪ್ರೀತಿ ಮಾಡಿ. ಹಾಗೂ ಒಂದು ನೆನಪಲ್ಲಿ ಇಡಿ, ಯಾರು ನಿಮ್ಮ ಕೈ ಬಿಟ್ಟು ಹೋಗೋರು, ಆದರೆ ತಂದೆ ತಾಯಿ ಯಾವತ್ತೂ ನಿಮ್ಮ ಕೈ ಬಿಟ್ಟು ಹೋಗುವುದಿಲ್ಲ. ಅದಕ್ಕೆ ಅಲ್ಲ ತವರು ಮನೆ ಯಾವತ್ತೂ ಒಂದು ಸ್ಪೆಷಲ್.
ಈ ಕನಸು ಮೀಸಲು.
ನನ್ನ ಅಜ್ಜಮ್ಮ ಡಯಾಬಿಟಿಕ್, ಅದರಿಂದಾಗಿ ಅವರಿಗೆ ಹೆಚ್ಚು ಹೊರಗಿನ ಶುಗರ್ ಕೊಡೋದು ಬೇಡ ಅಂತೇಳಿ ನನ್ನ ಅಕ್ಕ ಸ್ಪೆಷಲ್ ಆದ ವಾಲ್ನಟ್, ಕ್ಯಾರೆಟ್ ಹಾಗೂ ಡೇಟ್ಸ್ನ ಕೇಕ್ ಮಾಡ್ತಿದ್ದಾಳೆ. ಮೇಲೆ ಇದು ಕೆಂಪುದಾಗಿ ಕಾಣ್ತದಲ್ಲ, ಇದು ಸ್ಟ್ರಾಬೆರಿ. ಸ್ಟ್ರಾಬೆರಿಯನ್ನು ಅವಳು ಪ್ಯೂರಿ ರೀತಿಯಲ್ಲಿ ಮಾಡಿ ಅದಕ್ಕೆ ಎಂತೆಲ್ಲ ಆ್ಯಡ್ ಮಾಡಿ ಮಾಡಿದಾಳೆ. ನಾನು ಊರಿಗೆ ಹೋದಾಗ ಡೆಫಿನೆಟ್ಲಿ ಇದರ ರೆಸಿಪಿ ಶೇರ್ ಮಾಡ್ತೇನೆ. ಅವಳಂತೂ ಹೇಳೋದೇ ಬೇಡ, ನನ್ನಕ್ಕಿಂತ ಒಳ್ಳೆಯ ಕುಕ್.
ವ್ಯಾಲೆಂಟೈನ್ಸ್ ಡೇ ಆದದಷ್ಟೇ ಅಲ್ಲ, ಎಲ್ಲ ಕಡೆ ಹಾರ್ಟ್ ಬೆಲೂನ್ಸೇ ಕಾಣ್ತಾ ಉಂಟು. ಒಂದು ಡ್ರೈವ್ ಹೋಗಿ ಬರುವ ಅಂತೇಳಿ ನಾವು ಹೊರಟಿದ್ದೇವೆ. ಇದು ಎಲ್ಲ ಕಾಣುವುದು ಲೋಕಲ್ಸ್ನವರ ಏರಿಯಾ ಆಯ್ತಾ. ಇಲ್ಲಿ ಯಾರು ಸಹ ಎಕ್ಸ್ಪ್ಯಾಟ್ಸ್ ಎಲ್ಲ ಇರುವುದಿಲ್ಲ, ಇಲ್ಲಿ ಫ್ಲ್ಯಾಟ್ಸ್ ಸಹ ಇಲ್ಲ. ಫುಲ್ ಏರಿಯಾದಲ್ಲಿ ಖಾಲಿ ಲೋಕಲ್ಸ್ನವರ ಮನೆಗಳು, ಒಂದರಿಂದ ಒಂದು ಮೇಲೆ ಮನೆಗಳು. ನೋಡ್ಲಿಕ್ಕಂತೂ ಎರಡು ಕಣ್ಣು ಸಾಲುದಿಲ್ಲ, ಅಷ್ಟು ಚಂದ ಮನೆಗಳು. ಕೆಲವು ಮನೆಗಳೆಲ್ಲ ಹೊರಗಿಂದ ನೋಡ್ಲಿಕ್ಕೆ ಸಿಂಪಲ್ ಕಾಣ್ತದೆ, ಆದ್ರೆ ಒಳಗುಂಟಲ್ಲ ಎಂತ ಇಲ್ಲ ಅಂತೇಳಿ ಇಲ್ಲ, ಎಲ್ಲ ಆಲ್ ಇನ್ ಒನ್ ಹೌಸ್ ಅಂತೇಳಿ ಹೇಳ್ಬೋದು. ಎಲ್ಲ ಲಕ್ಸುರಿ ಥಿಂಗ್ಸ್ ಇಲ್ಲಿ ಇರ್ತದೆ ಮನೆ ಒಳಗೆವೆ. ಇದು ಶಾರ್ಜಾ ಡ್ರೈವಿಂಗ್ ಇನ್ಸ್ಟಿಟ್ಯೂಟ್. ಶಾರ್ಜಾದ್ದು ವೀಸಾ ಯಾರ ಹತ್ರ ಎಲ್ಲ ಉಂಟು ಅವರು ಇಲ್ಲಿ ಬಂದೇ ಬರ್ತಾರೆ ಲೈಸೆನ್ಸ್ ಫೈಲ್ ಓಪನ್ ಮಾಡಲಿಕ್ಕೆ. ಇದು ಶಾರ್ಜಾ ಕ್ರಿಕೆಟ್ ಸ್ಟೇಡಿಯಂ ಆಯ್ತಾ, ಫೇಮಸ್ ಕ್ರಿಕೆಟ್ ಸ್ಟೇಡಿಯಂ ಶಾರ್ಜಾದಲ್ಲಿ. ದೊಡ್ಡ ದೊಡ್ಡ ಕ್ರಿಕೆಟರ್ಸ್ ಇಲ್ಲಿ ಬರ್ತಾರೆ ಹಾಗೂ ತುಂಬಾ ಮ್ಯಾಚಸ್ ಇಲ್ಲಿ ಕಂಡಕ್ಟ್ ಆಗ್ತದೆ. ಇದು one of the famous super market ಆಯ್ತಾ UAE ಅಲ್ಲಿ, ಅಲ್ ಮದೀನಾ ಸೂಪರ್ ಮಾರ್ಕೆಟ್ ಅಂತೇಳಿ. ಗೋಲ್ಡ್ ಅಂತೂ ಯಾರಿಗೆ ಇಷ್ಟ ಇಲ್ಲ ಮಾರಿ, ಈಗಂತೂ ರೇಟ್ ಹೈ ಹೋದ ಮೇಲೆ ಎಲ್ಲರಿಗೆ ಸಹ ಇಷ್ಟ ಆಗೇ ಆಗ್ತದಲ್ಲ. ಇದು ಶಾರ್ಜಾ ಗೋಲ್ಡ್ ಸೂಕ್. ಇಲ್ಲಿ ತುಂಬ ಗೋಲ್ಡಿನ ಅಂಗಡಿ ಎಲ್ಲ ಉಂಟು ಒಳಗೆ. ವಿಸಿಟರ್ಸ್ ಇಲ್ಲಿ ಬಂದಾಗ ಗೋಲ್ಡ್ ಶಾಪಿಂಗ್ಗೆ ಸೂಕಿಗೆ ಹೋಗಿಯೇ ಹೋಗ್ತಾರೆ. ಶಾರ್ಜಾದಲ್ಲಿ ಲೈಟ್ ಫೆಸ್ಟಿವಲ್ ನಡೀತಾ ಉಂಟಾಯ್ತಾ, ಅದಕ್ಕೆ ಎಲ್ಲ ಕಡೆ ಲೈಟೋ ಲೈಟ್. ಇದು ಫೇಮಸ್ ಬುವೆರಾ ಕಾರ್ನಿಶ್ ಅಂತೇಳಿ. ತುಂಬ ಮಂದಿ ಇಲ್ಲಿ ಬರ್ತಾರೆ ಸಂಜೆಗೆ ಚಿಲ್ ಪಿಲ್ ಮಾಡಲಿಕ್ಕೆ, ಕುತ್ಕೊಂಡು ಚಾ ಕಾಫಿ ಕುಡಿಲಿಕ್ಕೆ, ಆಡ್ಲಿಕ್ಕೆ, ಇಲ್ಲದೆ ಸುಮ್ಮನೆ ಬೇರೆಯವರು ಮಾಡುವುದನ್ನು ನೋಡ್ಲಿಕ್ಕೆ ಸಹ ಬರ್ತಾರೆ. ಇದೊಂದು ಫೇಮಸ್ ಆದ ಮಾಸ್ಕ್ ಆಯ್ತಾ, ಬುವೇರಾ ಕಾರ್ನಿಶ್ ಅಲ್ಲೇ ಇರುವುದು ಇದು ಮಾಸ್ಕ್. ತುಂಬಾ ಚಂದ, ರಾತ್ರಿಗೆ ಲೈಟ್ಸ್ ಬಿದ್ದಾಗಂತೂ ಹೇಳುದೇ ಬೇಡ. UAE ಒಂದು ಮುಸ್ಲಿಂ ಕಂಟ್ರಿ ಅಲ್ಲ, ಎಲ್ಲ ಕಡೆ ಮಾಸ್ಕ್ ನೋಡ್ಲಿಕ್ಕೆ ಸಿಗ್ತದೆ. ಎಲ್ಲ ಮಾಸ್ಕ್ನು ತುಂಬಾ ಯೂನಿಕ್ ಹಾಗೂ ಚಂದ ರೀತಿಯಲ್ಲಿ ಕಟ್ಟಿರ್ತಾರೆ.
ಚೆಲುವೆ ಕೊಡುವ.
ಇದು ಶಾರ್ಜಾ ಫುಲ್ ರೆಸಿಡೆನ್ಷಿಯಲ್ ಏರಿಯಾ ಆಯ್ತಾ, ತುಂಬಾ ಎಕ್ಸ್ಪರ್ಟ್ಸ್ ಇಲ್ಲಿ ವಾಸ ಮಾಡ್ತಾರೆ.
ಇದು ಫೇಮಸ್ ಆದ ಒಪೆರಾ ಹೌಸ್. ಲೈಟ್ಸ್ ಕಾಣ್ತಾ ಉಂಟಲ್ಲ, ಒಪೆರಾ ಹೌಸ್ ಇದು ಶಾರ್ಜಾದಲ್ಲಿರುವುದು. ಒಪೆರಾ ಸಾಂಗ್ಸ್ ಎಲ್ಲ ಹೇಗಿರ್ತದೆ, ನನ್ನ ಗಂಡ ಹಾಗೂ ನನ್ನ ಮಗಳು ಹಾಡಿ ತೋರಿಸ್ತಾರೆ, ಆಯ್ತಾ?
ನಾವು ಒಪೆರಾ ಸಿಂಗ್ ಮಾಡುದ, ಒಪೆರಾ ಸಿಂಗ್ ಮಾಡಾಗೆ.
ಇದ್ದ ಬಂದ ಕೂಲೆ ಎಲ್ಲ ಶಾರ್ಜಾದ ಓಡಿ ಹೋಗ್ಬೋದು.
Dada, again, again. AC flag.
Flag, ಏಶಿ ಮಿಲಾದಿ flag ಅಲ್ಲ ಅದು.
UAE flag.
ಏಶಿ ಮಿಲಾದಿ ಅದು ರಾಗ.
It's UAE.
UAE national flag.
UAE national flag. AC Miladi.
ಚಳಿಯ ಮಗ, ಚಳಿ ಜ್ವರ. ಗೊತ್ತಿಲ್ಲ ಮಗ. ಸಾಕು ಸಾಕು ಮಗ. ಬಾಳೆಹಣ್ಣು ಕರಗಿದೆ. ಬಾಳೆಹಣ್ಣಿನ ಪವರ್.
ಒಂದು ಬಾಳೆಹಣ್ಣು ತಿನ್ನೋದು ಇಷ್ಟು ಚಿಕ್ಕದು, ಅದರ ಪವರ್.
ನಿಂಗೆ ಕದೋಳಿ ಆಗುದಿಲ್ಲ ಮಗ, ನೇಂದ್ರ ಹೊಡೆದು. ಸಾಕು ಸಾಕು.
ಸ್ಕೂಲಲ್ಲಿ ಟೀಚರ್ ಬಾಯ್ ಕಿಯಾರ ಹೇಳುವಾಗ ಸ್ವರವೇ ಬರುದಿಲ್ಲ. ಈಗ ಮಾಡ್ತಾಳೆ.
ಏ.
ತೊಂಡೆ. ವೀಕೆಂಡ್ ಎಲ್ಲಿ ಸಹ ಹೋದ್ರೆ ಟ್ರಾಫಿಕ್, ಟ್ರಾಫಿಕ್, ಟ್ರಾಫಿಕ್. ಎಲ್ಲರಿಗೆ ಸಹ ವೀಕ್ದು ಸ್ಟ್ರೆಸ್ ತೆಗಿಲಿಕ್ಕೆ ಹೊರಗೆ ತಿರುಗ್ಲಿಕ್ಕೆ ಹೋಗ್ಬೇಕಲ್ಲ, ಅದರಿಂದಾಗಿ ರೋಡಲ್ಲಂತೂ ಟ್ರಾಫಿಕೋ ಟ್ರಾಫಿಕ್. ಕಿಯಾರ, ನಿನ್ನ ಸ್ಕೂಲ್ದು ನೈಟ್ ವ್ಯೂ ನೋಡು. ಇಳಿತ್ಯಾ? ಇಳಿದು ಇಲ್ಲಿ ಈಗಲೇ ಕೂತು ಬಿಡು ಮಗ, ಹೋಗು ಹೋಗು.
ಚಲೋ ಬಿಟ್ಟು.
ಸ್ಕೂಲ್ ಬಂತು ಮಗ, ಇಳಿ.
ಈಗ ಕಿರಿಸ್ತಿದ್ದಿ ಮಗ, ಈಗ ದಮ್ಮೆ ಇಲ್ಲ, ಸ್ವರ ಇಲ್ಲ ಈಗ.
ಹೋಗು ಮಗ. ನೋಡು, ಬಂತು ಬಂತು, ಇಳಿ ಇಳಿ ಇಳಿ. ಊಟ ಎಲ್ಲ ಚಿಂತಿಲ್ಲ, ಒಂದು ದಿನ ಉಪವಾಸ ಮಾಡು. ಇಳಿತ್ಯಾ? ಹೋಗಿ ಬಿಡು ಮಗ ಇಲ್ಲೇ.
ಇಳಿ, ಇಳಿ, ಇಳಿ ಮಗ. ಬೇಡವಾ? ಯಾಕೆ ಮಗ ಬೇಡ? ಹೋಗು ಶಾಲೆಗೆ, ಕೂತು ಬಿಡು ಈಗಲೇ. ಮಂಡೆ ಹೋಗ್ಲಿಕ್ಕುಂಟಲ್ಲ. ಹೇಳು, "Saturday one day no teacher, I come early" ಅಂತ ಹೇಳು. ಹೋಗು, ಊಟ ಅಲ್ಲಿ ಕೊಡ್ತಾರೆ.
ಇಲ್ಲ, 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 ಇಲ್ಲ.
ಹೋಗು ಮಗ, ಸರಿ ಬರಿಸ್ತಾರೆ.
ಇಲ್ಲ.
ಲಾಸ್ಟ್ ವ್ಲಾಗಲ್ಲಿ ನಾನು ಕೇಳಿದ್ದೆ, ಯಾರಿಗೆಲ್ಲ ಡೈಲಿ ವ್ಲಾಗ್ಸ್ ನಾನು ಮಾಡಬೇಕು, ಯಾರಿಗೆಲ್ಲ ಓಕೆ ನಾನು ಮಾಡೋದು, ಯಾರಿಗೆಲ್ಲ ಇಷ್ಟ ಉಂಟು, ಪ್ಲೀಸ್ ಕಮೆಂಟ್ ಮೂಲಕ ಹೇಳಿ ಅಂತೇಳಿ. ತುಂಬ ಕಮೆಂಟ್ಸ್. ಹಾಗೂ ಒಂದು ಶಾಕಿಂಗ್ ನ್ಯೂಸ್ ಎಂತ ಗೊತ್ತುಂಟಾ? 100 ಆನ್ 100 ಎಲ್ಲ ಪಾಸಿಟಿವ್ ಕಮೆಂಟ್ಸ್. ಎಲ್ಲರೂ ಸಹ ಡೈಲಿ ವ್ಲಾಗ್ ಮಾಡಿ ಮಾಡಿ ಅಂತೇಳಿ ಎನ್ಕರೇಜ್ ಮಾಡಿದ್ದೀರಾ. ಎಂತ ಬೇಕಲ್ಲ ನನಗೆ ವ್ಯೂಸ್ಗಿಂತ ಜಾಸ್ತಿ ಇಂಥ ಸಪೋರ್ಟ್, ಇಂಥ ಮೋಟಿವೇಶನೇ ಬೇಕು. ಇದು ಮೋಟಿವೇಶನ್ ಇದ್ರೆ ಉಂಟಲ್ಲ, ಯಾವ ಲೆವೆಲ್ಗೆ ಸಹ ಗ್ರೋ ಆಗಲಿಕ್ಕೆ ಹೆಲ್ಪ್ ಆಗ್ತದಲ್ಲ. ಅದರಿಂದಾಗಿ ನಾನು ಡೈಲಿ ವ್ಲಾಗ್ ಚಾಲು ಮಾಡ್ತೇನೆ. ಟ್ಯೂಸ್ಡೇಯಿಂದ ಸ್ಟಾರ್ಟ್ ಮಾಡ್ತಿದ್ದೇನೆ, ಆಯಿತಾ? ಡೈಲಿ ವ್ಲಾಗ್ ನಾಳೆಯಿಂದ ಡೈಲಿ ವ್ಲಾಗ್ ಸ್ಟಾರ್ಟ್ ಆಗ್ತದೆ. ನಾನು ಡೈಲಿ ವ್ಲಾಗ್ ಆದಷ್ಟು ಬೇಗ ಮಧ್ಯಾಹ್ನ ಒಳಗೆ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ಎಡಿಟಿಂಗ್ ಎಲ್ಲ ಆಗುವಾಗ ಸ್ವಲ್ಪ ಲೇಟ್ ಆಗ್ತದೆ. ನಾನು ಸಹ ಒಂದು ಹೋಮ್ ಮೇಕರ್ ಅಲ್ಲ, ಸೊ ಮನೆ ಸಹ ನಡೆಸಬೇಕು, ಹಾಗೂ ಎಡಿಟಿಂಗ್ ಸಹ ಮಾಡಬೇಕು, ಶೂಟ್ ಸಹ ಮಾಡಬೇಕು. ಒನ್ ಮ್ಯಾನ್ ಆರ್ಮಿ, ನಿಮ್ಗೆ ಗೊತ್ತುಂಟಲ್ಲ. ಅದರಿಂದಾಗಿ ಸ್ವಲ್ಪ ಟೈಮಿಂಗ್ ಆಚೆ ಈಚೆ ಆದರೆ ಅಡ್ಜಸ್ಟ್ ಮಾಡಿ. ಆದರೆ ಆದಷ್ಟು ಬೇಗ 1 o'clock, 2 o'clock, India time 2 o'clock ಒಳಗೆ ಹಾಕಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ನಿಮ್ಮ ಪ್ರೀತಿ ಹಾಗೂ ಸಪೋರ್ಟ್ಗೆ ನಾನಂತೂ ಸ್ಪೀಚ್ಲೆಸ್. ತುಂಬ ತುಂಬ thanks. ನಾನು ತುಂಬ ಬ್ಲೆಸ್ಡ್ ಫೀಲ್ ಮಾಡ್ತೇನೆ. ಇದೆಲ್ಲ ದೇವರ ಬ್ಲೆಸ್ಸಿಂಗ್ಸ್ ಅಂತೇಳಿ ಹೇಳ್ಬೋದಲ್ಲ. ನಮ್ಮ ಎಫರ್ಟ್ಸ್ ಖಾಲಿ, ಆದರೆ ಫಲ ಕೊಡೋದು ದೇವರೇ. ಸೊ ತುಂಬ thanks ನಿಮ್ಮೆಲ್ಲರಿಗೆ ಸಹ, ನನ್ನ ಮೇಲೆ ಇಷ್ಟು ಪ್ರೀತಿ, ನನಗೆ ಇಷ್ಟು ಸಪೋರ್ಟ್ ಹಾಗೂ ಮೋಟಿವೇಶನ್ ಕೊಟ್ಟದಕ್ಕೆ ಎಲ್ಲರಿಗೆ ಸಹ ದೊಡ್ಡ ದೊಡ್ಡ thanks. Birthday wish ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಹಿಜಾನ್ ಶಾ ರವರ first birthday. Happy birthday Babu, God bless you with all good health, strength, wisdom, knowledge, understanding always. ಖುಷಿಯಾಗಿ ನಿಮ್ಮ ಫಸ್ಟ್ ಬರ್ಡೇ ಮಮ್ಮಿ ಡ್ಯಾಡಿ ಒಟ್ಟಿಗೆ ಸೆಲೆಬ್ರೇಟ್ ಮಾಡಿ. ಡೆಲ್ವಿನ್ ಮೋನಿಸ್ ರವರ ಬರ್ಡೇ ಫೆಬ್ರವರಿ 20ಗೆ. Happy birthday, Delvin. God bless you with all good health, wealth, happiness and wisdom always. ವಜ್ರ ಸೋನ್ಸ್ ರವರ ಬರ್ಡೇ 17 ಫೆಬ್ರವರಿಗೆ ಹಾಗೂ ಅವರ ಮಗನ ಬರ್ಡೇ ಆರನ್ ಮೈಕಲ್ ಸೋನ್ಸ್ ಇವರ ಬರ್ಡೇ 23 ಫೆಬ್ರವರಿಗೆ. ಹ್ಯಾಪಿ ಬರ್ಡೇ ಮಿಸಸ್ ವಜ್ರ ಸೋನ್ಸ್ ಹಾಗೂ ನಿಮ್ಮ ಮಗನಿಗೆ ಆರನ್ ಮೈಕಲ್ ಸೋನ್ಸಿಗೆ. God bless you with all good health, wealth and happiness always. ಗಮ್ಮತ್ತಾಗಿ ಸೆಲೆಬ್ರೇಟ್ ಮಾಡಿ ನಿಮ್ಮ ದಿನವನ್ನು. ಪ್ರಫುಲ್ಲ ಸೋನ್ಸ್ ರವರ ಬರ್ಡೇ 21 ಫೆಬ್ರವರಿಗೆ. ನನ್ನ ಬರ್ಡೇ ದಿನವೇ ಇವರ ಬರ್ಡೇ. ನೀವು ಸಹ ನನಗೆ ವಿಶ್ ಮಾಡಿ, ಆಯ್ತಾ, 21 ಫೆಬ್ರವರಿಗೆ. ಇದು ವೀಕ್ ಅಂತೂ ನನ್ನ ಬರ್ಡೇ ವೀಕ್, ತುಂಬ ಖುಷಿಯಾಗಿರುವ ವೀಕ್.
ಸ್ಪೆಷಲ್ ವೀಕ್ ಅಂತೇಳಿ ಹೇಳ್ಬೋದು. ಲಾಸ್ಟ್ ಇಯರ್ ಅಂತೂ ಫುಲ್ ಸ್ಪೆಷಲ್ ಇತ್ತು. ಈ ಇಯರ್ ಸಹ ತುಂಬ ಬ್ಲೆಸ್ಡ್ ಇರ್ತದಂತೇಳಿ ನಾನು ನಂಬ್ತೇನೆ. ನಿಮ್ಮೆಲ್ಲರ ಪ್ರೇಯರ್ಸ್ ಹಾಗೂ ಸಪೋರ್ಟ್ ಜೊತೆ ಎಲ್ಲವೂ ಸಾಧ್ಯ ಅಲ್ಲ. Happy birthday, Miss Prafulla Sons. God bless you with all good health, wealth and happiness always. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಎಲ್ಲರೂ ಸಹ ಕಮೆಂಟ್ ಮಾಡ್ತೀರಿ ನನ್ನ ವ್ಲಾಗಿಗೆ, ತುಂಬ ತುಂಬ thanks, ಆಯ್ತಾ? ನಿಮ್ಮ ಕಮೆಂಟ್ಸ್ ಓದುವಾಗಂತೂ ತುಂಬ ಖುಷಿ ಆಗ್ತದೆ. ಕಮೆಂಟ್ಸ್ ಓದಿರ್ತೇನೆ, ಆದರೆ ರಿಪ್ಲೈ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಯ್ತಾ? ರಿಪ್ಲೈ ಮಾಡಿಯೇ ಮಾಡ್ತೇನೆ. ಯಾವ ವ್ಲಾಗಲ್ಲಿ ಯಾವ ಕಮೆಂಟ್ಸ್ ರಿಪ್ಲೈ ಮಾಡದೆ ಕುತ್ಕೊಳ್ಳೋದಿಲ್ಲ ನಾನು, ರಿಪ್ಲೈ ಮಾಡಿಯೇ ಮಾಡ್ತೇನೆ. ಅದು ಸ್ವಲ್ಪ ಟೈಮ್ ಆಚೆ ಈಚೆ ಆಗ್ತದೆ, ಡೆಫಿನೆಟ್ಲಿ ರಿಪ್ಲೈ ಮಾಡ್ತೇನೆ. ನಿಮ್ಮೆಲ್ಲರಿಗೆ ಸಹ ತುಂಬ ತುಂಬ thanks. ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.